ಹರಾಜಿನಲ್ಲಿ ಶ್ರೀ ಕಾಣಿಪಾಕಂ ದೇವಸ್ಥಾನದ ಲಡ್ಡು ಖರೀದಿಸಿದ ಅಂಬಾನಿ ಮಂಜುನಾಥ್. ನ್ಯೂಸ್ 5ಗೆ ಸ್ವಾಗತ. ಚಿಂತಾಮಣಿ ನಗರದ ವಿನೋಬ ಕಾಲೋನಿ ಯುವಕರ ಬಳಗದ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ನೆರೆಯ ಆಂಧ್ರಪ್ರದೇಶದ ಶ್ರೀ ಕಾಣಿಪಾಕಂ ದೇವಸ್ಥಾನದಿಂದ 5 ಕೆಜಿ ಲಡ್ಡುವನ್ನು ತಂದು ಅದರ ಹರಾಜು ಕೂಗಲಾಯಿತು. ಹರಾಜು ಪ್ರಕ್ರಿಯೆಯಲ್ಲಿ ಯುವಕರು ಭಾಗವಹಿಸಿದ್ದು, 2,000ದಿಂದ ಆರಂಭಗೊಂಡ ಹರಾಜು ಪ್ರಕ್ರಿಯೆ 16,100 ರೂಪಾಯಿಗೆ ಅಂತ್ಯಗೊಂಡು, ಹರಾಜಿನಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದ ಮಾತೃಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಮಾಲೀಕರಾದ ಅಂಬಾನಿ ಮಂಜುನಾಥ್ ರವರು ಖರೀದಿ ಮಾಡಿ ಆ ಹಣವನ್ನು ಗಣೇಶೋತ್ಸವಕ್ಕೆ ಖರ್ಚು ಮಾಡಲಾಗುವುದು ಅಂತ ವಿವರಿಸಿದರು. ಹಿಂದಿನ ವರ್ಷ 12,000 ರೂಪಾಯಿಗೆ PV Ravi ಅವರು ಭಾಗವಹಿಸಿ ಲಡ್ಡುವನ್ನು ಹರಾಜಿನಲ್ಲಿ ಪಡೆದಿದ್ದು, ಆದರೆ ಈ ವರ್ಷ ಅಂಬಾನಿ ಮಂಜುನಾಥ್ ರವರು ಲಡ್ಡು ಹರಾಜಿನಲ್ಲಿ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನಂತರ ಮಾತನಾಡಿದ ಅಂಬಾನಿ ಮಂಜುನಾಥ್ ರವರು, ಹರಾಜಿನಲ್ಲಿ ಭಾಗವಹಿಸಿ ಹಣ ಕೊಟ್ಟಿರೋದು ಲಡ್ಡುಗಷ್ಟೇ ಅಲ್ಲ, ಈ ದೇವರಿಗೆ ಕೊಟ್ಟಿರೋದು, ನನಗೆ ಹರಾಜಿನಲ್ಲಿ ಲಡ್ಡು ಸಿಕ್ಕಿರೋದು ಪುಣ್ಯ ಅಂದರು. ವಿನೋಬ ಕಾಲೋನಿ ಯುವಕರಿಂದ ಹರಾಜಿನಲ್ಲಿ ಲಡ್ಡು ಪಡೆದ ಅಂಬಾನಿ ಮಂಜುನಾಥ್ ರವರಿಗೆ ಶಾಲು ಹೊದಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ Rangappa, Subramanyappa, Chandrappa, Nanjundappa, PV Ravi, Vijay Naga, Santosh, KS Krishna, Shankara, Raju, Murthy, LTN Narasimha, Rama Lakshmanan, Cheena, Viji, Naveen, Narasimhamurthy, Keerthi, Sunil, Pavan, GK Shivanna, Nagesh ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.